ಜಗದೋಳ್ ಯೂಟ್ಯೂಬ್ ಚಾನೆಲ್ನ ನಮ್ಮ ವಿಶೇಷ ಸೈನ್ಸ್ ಸುದ್ದಿಗಳ ವಿಶ್ಲೇಷಣೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಬ್ರಹ್ಮಾಂಡದ ಆಳಕ್ಕಿಳಿದು ಒಂದು ತಲೆ ತಿರುಗಿಸೋ ಸುದ್ದಿಯನ್ನ ನೋಡೋಣ. ಏನಪ್ಪಾ ಅಂದ್ರೆ, ಭೂಮಿಯಿಂದ 124 ಜ್ಯೋತಿರ್ವರ್ಷ ದೂರದಲ್ಲಿರೋ K2-18b ಗ್ರಹದಲ್ಲಿ ಜೀವದ ಕುರುಹು ಸಿಕ್ಕಿದೆಯಂತೆ.
ಹೌದು ಹೌದು.
ನಮ್ಮದೇ ಮೂಲದ ವಿಜ್ಞಾನಿಯೊಬ್ಬರ ಸಂಶೋಧನೆ ಬೇರೆ. ನಿಜವಾಗ್ಲೂನಾ ಅಲ್ಲಿ ಜೀವ ಇದ್ಯಾ? ಇದು ಪ್ರಚಾರವೋ ಅಥವಾ ವಿಜ್ಞಾನದ ದೊಡ್ಡ ತಿರುವೋ? ಬನ್ನಿ, ಈ ಕಥೆಯ ಆಳಕ್ಕಿಳಿಯೋಣ. ಉತ್ಸಾಹ ಅದ್ಭುತ.
ನಮಸ್ಕಾರ. ಖಂಡಿತ, ಈ ಸುದ್ದಿ ಕೇಳಿದ್ರೆ ಯಾರಿಗ್ ತಾನೇ ಮೈ ರೋಮಾಂಚನ ಆಗಲ್ಲ. ಇಡೀ ಪ್ರಪಂಚವೇ ಇದ್ರ ಬಗ್ಗೆ ಮಾತಾಡ್ತಿದೆ. ಆದ್ರೆ ವಿಜ್ಞಾನದಲ್ಲಿ ಗೊತ್ತಲ್ಲ, ಪ್ರತಿಯೊಂದಕ್ಕೂ ಸಾಕ್ಷಿ ಬೇಕು, ತುಂಬಾ ಎಚ್ಚರಿಕೆಯಿಂದ ಹೋಗ್ಬೇಕು.
ಹೌದು ಹೌದು.
ಹಾಗಾಗಿ ಇದರ ಹಿಂದಿನ ಕಥೆ, ಆ ಸವಾಲುಗಳು, ಈಗಿನ ಪರಿಸ್ಥಿತಿ ಎಲ್ಲವನ್ನೂ ಸ್ವಲ್ಪ ಸರಳವಾಗಿ ನೋಡೋಣ.
ಸರಿ, ಹಾಗಾದ್ರೆ ಕಥೆಯಲ್ಲಿಂದ ಶುರುವಾಯ್ತು? ಈ K2-18b ಗ್ರಹ ಪತ್ತೆಯಾಗಿದ್ದೇ ಒಂದು ಥ್ರಿಲ್ಲಿಂಗ್ ಸ್ಟೋರಿ ಅಲ್ವಾ? ನಾಸಾದ ಕೆಪ್ಲರ್ ಟೆಲಿಸ್ಕೋಪ್ ಅದು ಕೆಟ್ಟೋದಾಗ?
ಹೌದು, ರಿಯಾಕ್ಷನ್ ವೀಲ್ಸ್ ಹೋಯ್ತು.
ಹೌದು, ಆಗ ನಮ್ಮ ವಿಜ್ಞಾನಿಗಳು ಒಂದು ಜಬರ್ದಸ್ತ್ ಜುಗಾಡ್ ಮಾಡಿದ್ರು ಗೊತ್ತಾ? ಅದಕ್ಕೆ K2 mission ಅಂತ ಮತ್ತೆ ಜೀವ ಕೊಟ್ರು ನೋಡಿ. ಆ ಸಾಹಸದಿಂದಲೇ 2015ರಲ್ಲಿ ಈ ಮಿನಿ ನೆಪ್ಚೂನ್ ಕಾಣಿಸ್ಕೊಂಡಿದ್ದು.
ಕರೆಕ್ಟ್.
ಅಂದ್ರೆ ಇದು ಭೂಮಿಗಿಂತ ದೊಡ್ಡದು, ಅದೇ ಗುರು ಅಥವಾ ಶನಿಯಷ್ಟು ದೊಡ್ಡ ಅನಿಲ ದೈತ್ಯ ಅಲ್ಲ. ಬಹುಶಃ ಏನೋ ಒಂದು ವಾಟರ್ ವರ್ಲ್ಡ್ ಇರಬಹುದಾ? ಅಬ್ಬಾ!
ಹೌದು, ಆರಂಭದಲ್ಲಿ ಹಂಗೆ ಅನ್ಕೊಂಡಿದ್ರು. ಅಲ್ಲಿ ಟೆಂಪರೇಚರ್ -8 ಡಿಗ್ರಿ ಸೆಲ್ಸಿಯಸ್ ಆಸುಪಾಸು ಇರ್ಬೋದು, ಅಂದ್ರೆ ನೀರಿದ್ರೂ ಐಸ್ ಆಗಿರುತ್ತೆ ಅಂತ. ಆಗ ಹಬಲ್ ಟೆಲಿಸ್ಕೋಪಿಂದ ನೋಡಿದ್ರು, ಸ್ವಲ್ಪ ನೀರಿನ ಆವಿಯ ಸುಳು ಸಿಕ್ತು. ಆದ್ರೆ ಅಲ್ಲಿದ್ದ ಮೀಥೇನ್ ಗ್ಯಾಸ್ ಇದೆಯಲ್ಲ, ಅದು ಸಿಗ್ನಲ್ ಜೊತೆ ಮಿಕ್ಸ್ ಆಗಿ ಏನೋ ಒಂದು ಗೊಂದಲ. ಸ್ಪಷ್ಟವಾಗಿ ಏನೂ ಹೇಳಕ್ಕಾಗಿಲ್ಲ. ಸ್ವಲ್ಪ ನಿರಾಸೆ ಆಯ್ತು ಅನ್ಬೋದು.
ಇಲ್ಲಿಯೇ ನೋಡಿ ಅಸ್ಲಿ ಟ್ವಿಸ್ಟ್. ನಮ್ಮ ಭಾರತೀಯ ಮೂಲದ ವಿಜ್ಞಾನಿ ಕೇಂಬ್ರಿಡ್ಜ್ನ ನಿಕ್ಕು ಮಧುಸೂದನ್ ಅವರು.
ಹೌದು, ಪ್ರೊಫೆಸರ್ ಮಧುಸೂದನ್.
ಅವರು ಹೈಸಿಯನ್ ವರ್ಲ್ಡ್ಸ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ತಂದ್ರು. ಅಂದ್ರೆ ಆಳವಾದ ಬೆಚ್ಚಗಿನ ಸಾಗರಗಳು, ಮೇಲೆ ಹೈಡ್ರೋಜನ್ ತುಂಬಿದ ವಾತಾವರಣ. ವಾವ್! ಇಂಥ ಕಡೆ ಜೀವ ಇರ್ಬೋದು ಅಂತ. ಇದು ಗ್ರಹಗಳ ಬಗ್ಗೆ ನಮ್ಮ ಯೋಚನೆಯನ್ನೇ ಬದಲಾಯಿಸುವ ಥಿಯರಿ. ಕೇಳಿದ್ರೆ ಮೈ ಜುಮ್ಮನ್ನುತ್ತೆ.
ಅದ್ಭುತ, ಹೆಮ್ಮೆ.
ನಿಜಕ್ಕೂ ಅದೊಂದು ಬೋಲ್ಡ್ ಥಿಯರಿ, ಒಂದು ಹೊಸ ದಾರಿ ತೋರಿಸಿದ ಹಾಗೆ. ಆ ಮಾದರಿ ಪ್ರಕಾರ ಹೈಸೀನ್ ಗ್ರಹಗಳ ವಾತಾವರಣದಲ್ಲಿ ಅಮೋನಿಯಾ ತರಹದ ಕೆಲವು ಗ್ಯಾಸ್ಗಳು ಕಡಿಮೆ ಇರಬೇಕು, ಯಾಕಂದ್ರೆ ಅವು ನೀರಲ್ಲೇ ಕರಗಿ ಹೋಗಿರುತ್ತೆ. ಈ ಥಿಯರಿ ಸರಿ ಇದೆಯಾ ಅಂತ ಚೆಕ್ ಮಾಡೋಕೆ ಹಬ್ಬಲ್ಗಿಂತ ಶಕ್ತಿಶಾಲಿ ಕಣ್ಣು ಬೇಕಾಯ್ತು.
ಯಾವುದು?
ಅದೇ ನಮ್ಮ ಜೇಮ್ಸ್ ವೆಬ್ ಸ್ಪೇಸ್ ಟೆಲಿಸ್ಕೋಪ್.
ವಿಶ್ಲೇಷಣೆ, ನಿರೀಕ್ಷೆ.
ಆಹಾ, JWST ಮಾನವ ಇದುವರೆಗೂ ಕಟ್ಟಿದ ಅತೀ ಶಕ್ತಿಶಾಲಿ ದೂರದರ್ಶಕ. ಅದು K2-18b ಕಡೆ ನೋಡೋಕ್ ಶುರು ಮಾಡಿದಾಗ ನಿಜಕ್ಕೂ ಉಸಿರು ಬಿಗಿ ಹಿಡಿದುಕೊಳ್ಳುವ ಕ್ಷಣ. ರಿಸಲ್ಟ್ಸ್ ಬಂತು. ಮೀಥೇನ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ, ಖಚಿತವಾಯ್ತು.
ಹೌದು.
ಅದರ ಜೊತೆಗೆ ಡೈಮೀಥೈಲ್ ಸಲ್ಫೈಡ್ ಅಂದ್ರೆ DMS, ಆ ಅಣುವಿನ ಸ್ಟ್ರಾಂಗ್ ಸಿಗ್ನಲು.
ಇರೋದು ಇದೇ ಮೊದಲು. ಅದು ಭೂಮಿ ಮೇಲೆ ಇರೋದಕ್ಕಿಂತ ಸಾವಿರಾರು ಪಟ್ಟು ಹೆಚ್ಚು ಪ್ರಮಾಣದಲ್ಲಿ ಸಿಕ್ಕಿರೋ ಸಾಧ್ಯತೆ.
ಅಬ್ಬಬ್ಬಾ!
ಆದ್ರೆ ಇಲ್ಲಿಂದನೇ ವಿಜ್ಞಾನದ ಅಸಲಿ ಚಾಲೆಂಜ್ ಶುರುವಾಗೋದು.
ಓಕೆ, ಏನ್ ಚಾಲೆಂಜ್?
ಮೊದಲನೇದಾಗಿ, ಈ ರಿಸಲ್ಟ್ನ ಕಾನ್ಫಿಡೆನ್ಸ್ ಲೆವೆಲ್ 3 ಸಿಗ್ಮಾ, ಅಂದ್ರೆ ತಪ್ಪಾಗೋ ಚಾನ್ಸ್ 100ಕ್ಕೆ 3ರಷ್ಟಿದೆ. ಆದರೆ ಖಗೋಳಶಾಸ್ತ್ರದಲ್ಲಿ ನಾವು ಫೈನಲ್ ಅಂತ ಹೇಳೋಕೆ 5 ಸಿಗ್ಮಾ ಬೇಕು. ಅಂದ್ರೆ ಮಿಲಿಯನಲ್ಲಿ ಒಂದಕ್ಕಿಂತ ಕಡಿಮೆ ಚಾನ್ಸ್ ಆಫ್ ಎರರ್. ಆ ಲೆವೆಲ್ಗೆ ಇನ್ನೂ ಹೋಗಿಲ್ಲ.
ಸರಿ.
ಎರಡನೇದು, ಜೀವ ಇಲ್ದೇನೆ ಬೇರೆ ಯಾವುದೋ ಜಿಯೋಲಾಜಿಕಲ್ ಅಥವಾ ಕೆಮಿಕಲ್ ಪ್ರಾಸೆಸ್ನಿಂದ DMS ಉತ್ಪತ್ತಿ ಆಗಬಹುದಾ? ಈ ಸಾಧ್ಯತೆಯನ್ನ ಪೂರ್ತಿ ತಳ್ಳಿ ಹಾಕೋಕ್ಕಾಗಲ್ಲ. ಅದರ ಬಗ್ಗೆ ಸ್ಟಡಿ ನಡಿಬೇಕು.
ಓ, ಹೌದಾ?
ಮೂರನೇದು, ಅವರ ಮಾಡೆಲ್ ಪ್ರಕಾರ DMS ಜೊತೆ ಈಥೇನ್ ಅನ್ನೋ ಇನ್ನೊಂದು ಮಾಲಿಕ್ಯೂಲ್ ಕೂಡ ಇರಬೇಕಿತ್ತು.
ಹೌದು.
ಆದರೆ ಅದು ಸದ್ಯಕ್ಕೆ JWST ಡೇಟಾದಲ್ಲಿ ಕಾಣಿಸ್ತಿಲ್ಲ. ಯಾಕೆ ಕಾಣಿಸ್ತಿಲ್ಲ ಅನ್ನೋದು ಒಂದು ಪ್ರಶ್ನೆ.
ಅಯ್ಯೋ, ಹಾಗಾದ್ರೆ ನಾವು ಪಟಾಕಿ ಹೊಡೆಯೋದು ಬೇಡವಾ ಇನ್ನು? ಏನೋ ದೊಡ್ದು ಸಿಕ್ತು ಅಂದ್ವಿ, ಆದ್ರೆ ಬಾಗ್ಲು ಪೂರ್ತಿ ತೆರೆದಿಲ್ಲ ಅನ್ನೋ ಹಾಗಾಯ್ತು. ಕುತೂಹಲ ಜಾಸ್ತಿಯಾಗಿ ಸ್ವಲ್ಪ ಡಿಸಪಾಯಿಂಟ್ ಆದ ಹಾಗೆ.
ನಿಖರವಾಗಿ. ವಿಜ್ಞಾನ ಅಂದ್ರೆ ಹೀಗೇನೆ, ತಕ್ಷಣಕ್ಕೆ ಉತ್ತರ ಸಿಗಲ್ಲ. ಸರಿಯಾದ ಪ್ರಶ್ನೆ ಕೇಳ್ತಾ, ತಾಳ್ಮೆಯಿಂದ ಸಾಕ್ಷಿ ಕಲೆ ಹಾಕ್ತಾ ಹೋಗ್ಬೇಕು. ನಿಕ್ಕು ಮಧುಸೂದನ್ ಅವರ ಟೀಮ್ಗೆ ಇನ್ನೂ ಹೆಚ್ಚು ಅಬ್ಸರ್ವೇಷನ್ ಟೈಮ್ ಬೇಕು. ಅವರ ಲೆಕ್ಕಾಚಾರಗಳನ್ನ, ಮಾಡೆಲ್ಗಳನ್ನ ಇನ್ನೂ ರಿಫೈನ್ ಮಾಡಬೇಕು. ಇದು ನಿರಂತರವಾಗಿ ನಡೆಯೋ ಪ್ರಾಸೆಸ್.
ಒಂದು ವೇಳೆ ಮುಂದೆ ನಡೆಯೋ ಸ್ಟಡೀಸ್ನಲ್ಲಿ ಈ DMS ನಿಜಕ್ಕೂ ಜೀವದ ಕುರುಹು ಅಂತ ಕನ್ಫರ್ಮ್ ಆದ್ರೆ, ಅಬ್ಬಾ, ಯೋಚನೆ ಮಾಡಿ, ಅದು ಮಾನವ ಇತಿಹಾಸವನ್ನೇ ಚೇಂಜ್ ಮಾಡುತ್ತೆ. ನಾವು ಈ ಬ್ರಹ್ಮಾಂಡದಲ್ಲಿ ಒಬ್ರೇ ಅಲ್ಲ ಅನ್ನೋ ಸತ್ಯ ಗೊತ್ತಾಗುತ್ತೆ. ಎಂಥ ಅದ್ಭುತ ಅಲ್ವಾ?
ಆ ಕ್ಷಣಕ್ಕಾಗಿ ನಾವೆಲ್ಲ ಕಾಯೋಣ. ಆದ್ರೆ ಉತ್ತರ ಏನೇ ಬರಲಿ, ಈ ಹುಡುಕಾಟ ಇದೆಯಲ್ಲ, ಅದುವೇ ಮನುಷ್ಯನ ಕುತೂಹಲಕ್ಕೆ, ಜ್ಞಾನದ ಹಸಿವಿಗೆ ದೊಡ್ಡ ಸಾಕ್ಷಿ. ಈ ಬ್ರಹ್ಮಾಂಡದ ರಹಸ್ಯಗಳನ್ನ ಭೇದಿಸೋ ಪ್ರಯತ್ನ ಮಾತ್ರ ನಿಲ್ಲಲ್ಲ.
ಜಗದೋಳ್ ಚಾನೆಲ್ನ ಈ ವಿಶೇಷ ಸೈನ್ಸ್ ಸುದ್ದಿಗಳು ಚರ್ಚೆ ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮುಂದಿನ ಸಲ ಇನ್ನೂ ರೋಚಕವಾದ ವಿಜ್ಞಾನದ ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಯೋಚನೆ ಮಾಡ್ತಾ ಇರಿ. ಒಂದು ವೇಳೆ DMS ಜೀವ ಇಲ್ಲದೆ ಬೇರೆ ರೀತಿಯಲ್ಲಿ ಸೃಷ್ಟಿಯಾಗುತ್ತೆ ಅಂದ್ರೆ, ಅದು ಜೀವ ಹುಟ್ಟೋಕೆ ಬೇಕಾದ ಕೆಮಿಸ್ಟ್ರಿ ಬಗ್ಗೆ ನಮ್ಗಿನ್ನೇನು ಹೇಳುತ್ತೆ? ನಮಸ್ಕಾರ.